ಶ್ರೀ ಮಹಾಗಣಾಧಿಪತಯೇ ನಮಃ. ಶ್ರೀ ಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದವರ ಜ್ಞಾನಕ್ಕೆ ಕೂಡ ಅಮರತ್ವ ಬರುತ್ತೆ ಅಂದ್ರೆ ನೀವು ನಂಬ್ತೀರಾ? ಆ ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ ಅಮೃತವು ಕೂಡ ಅಡಗಿದೆ. ನೀವೇ ನೋಡಿ, ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದವರ ಒಂದು ಜ್ಞಾನ ಸಾಮಾನ್ಯವಾಗಿ ಇರೋದಿಲ್ಲ. ಅವರ ಪಾಂಡಿತ್ಯನೇ ಬೇರೆ ಇರುತ್ತೆ, ಯೋಚನೆ ಶಕ್ತಿನೇ ಬೇರೆ ಇರುತ್ತೆ. ವಿಶೇಷವಾಗಿ ಆ ಸಂಗಮ ಕ್ಷೇತ್ರಕ್ಕೆ ಸೂಕ್ಷ್ಮ ರೂಪದಲ್ಲಿ ದೇವಾನುದೇವತೆಗಳು, ಭಾರದ್ವಾಜ ಋಷಿಗಳು, ಅಷ್ಟೇ ಯಾಕೆ ಹಿಮಾಲಯದಲ್ಲಿ ತಪಸ್ಸನ್ನಾಚರಿಸುವ ಸಾಧುಗಳು, ನಾಗಾ ಸಾಧುಗಳು, ಸಿದ್ಧರು, ಯೋಗಿಗಳು, ದೇವತೆಗಳು, ಅಷ್ಟೇ ಅಲ್ಲ ನಮ್ಮ ಆದಿಗುರುಗಳಾದಂಥ ದತ್ತಾತ್ರೇಯರು ಕೂಡ ಬಂದು ಸ್ನಾನವನ್ನ ಆಚರಿಸ್ತಾರೆ. ಆ ಪವಿತ್ರ ಸಂಗಮ ಕ್ಷೇತ್ರದಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮಗೆ ಜ್ಞಾನಕ್ಕೆ ಅಮರತ್ವ. ಯಾಕೆ ಅಂದ್ರೆ ಸಿದ್ಧರು, ಯೋಗಿಗಳು, ಗುರುಗಳು, ಋಷಿಗಳು ಸೇವಿಸಿರುವ ಗಾಳಿಯನ್ನೇ ನಾವು ಸೇವಿಸ್ತೀವಿ. ಅದರಿಂದ ಖಂಡಿತವಾಗ್ಲೂ ನಮ್ಮ ಅಂತಃಕರಣ ಶುದ್ಧಿಯಾಗಿ ನಮ್ಮ ಬುದ್ಧಿ ವಿಕಾಸಗೊಂಡು ನಮ್ಮ ಜ್ಞಾನ ಕೂಡ ಶುದ್ಧವಾಗೇ ಆಗತ್ತೆ. ಇಂತಹ ಪರಮ ಪವಿತ್ರವಾದಂತ ಅವಕಾಶ ನಮ್ಮ ಸನಾತನ ಧರ್ಮ ಮಾತ್ರ ನಮಗೆ ಕಲ್ಪಿಸಿಕೊಟ್ಟಿರುವಂತದ್ದು ನಮಗೆ ಒಂದು ಸೌಭಾಗ್ಯವೇ ಸರಿ. ಹಾಗಿದ್ರೆ ಈ ಕುಂಭಮೇಳ ಅಂತಂದ್ರೆ ಏನು? ಸಾಮಾನ್ಯವಾಗಿ ಕುಂಭ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ. ಮೇಳ ಅಂತಂದ್ರೆ ಗುಂಪಾಗಿ ಸೇರಿ ನಾವು ಆಚರಿಸುವಂತ ಒಂದು ಜಾತ್ರೆ ಅಥವಾ ಮೇಳ ಅಂತಾನೆ ಹೇಳ್ಬೋದು. ಹೇಗೆ ಆಶ್ರಮದಲ್ಲಿ ಸಾಧನೆ ಮಾಡುವಂತ ಸಾಧು ಸಂತರು ಆಶ್ರಮಗಳಲ್ಲಿ ಇರ್ತಾರೋ ಹಾಗೆ ನಾಗಾ ಸಾಧುಗಳು ಮತ್ತೆ ಬೇರೆ ಬೇರೆ ಸಾಧುಗಳು ತಮ್ಮ ಅಖಾಡಗಳಲ್ಲಿ ಇರ್ತಾರೆ. ಅವರು ಈ ಒಂದು ಸ್ನಾನವನ್ನ ಆಚರಣೆ ಮಾಡ್ಲಿಕ್ಕೋಸ್ಕರ ತಮ್ಮ ಒಂದು ಅಖಾಡಗಳಿಂದ ಬಂದು ಇಲ್ಲಿ ಎಲ್ಲಿ ಕುಂಭಮೇಳ ನಡೆಯತ್ತೆ ಆ ಒಂದು ಸ್ಥಳಕ್ಕೆ ಬಂದು ಆ ಸಂಗಮ ಕ್ಷೇತ್ರದಲ್ಲಿ ಅವರು ತಮ್ಮ ಒಂದು ಕುಂಭವನ್ನ ತಂದಿರ್ತಾರೆ. ಅಂದ್ರೆ ಒಂದು ಕಲಶವನ್ನ ಅವರ ಜೊತೆನಲ್ಲಿ ಇಟ್ಕೊಂಡ್ ಬಂದು ತುಂಬಾ ವಿಜೃಂಭಣೆಯಿಂದ ಸ್ನಾನವನ್ನ ತುಂಬಾ ಒಳ್ಳೆ ಸೆಲೆಬ್ರೇಷನ್ಸ್ ಅಲ್ಲಿ ಅವರು ಆಚರಣೆಯನ್ನ ಮಾಡಿ ಆ ಪವಿತ್ರವಾದಂತ ಜಲವನ್ನ ತಮ್ಮ ಕುಂಭದಲ್ಲಿ ಶೇಖರಣೆ ಮಾಡ್ಕೊಂಡು ತಮ್ಮ ಅಖಾಡಗಳಲ್ಲಿ ತಗೊಂಡು ಹೋಗಿ ಅದನ್ನ ಪೂಜೆಯನ್ನ ಮಾಡ್ತಾರೆ. ಇದು ಒಂದು ವಿಶೇಷ. ಅಷ್ಟೇ ಅಲ್ಲ, ಇದಕ್ಕೆ ಇನ್ನೊಂದು ಹಿನ್ನೆಲೆ ಏನಪ್ಪಾ ಅಂತಂದ್ರೆ ಪುಷ್ಕರ ಸ್ನಾನ ಯಾಕೆ ಇಷ್ಟೊಂದು ಮಹತ್ವವನ್ನ ಪಡ್ಕೊಳ್ತು ಅನ್ನೋದ್ರ ಹಿಂದೆ ಒಂದು ಕತೆ ಕೂಡ ಇದೆ.
ಪುಷ್ಕರ ಅನ್ನೋ ಒಬ್ರು ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಆಚರಣೆ ಮಾಡ್ತಾರೆ. ಅವರು ವರುಣ ದೇವರಿಗೆ ಜಲದ ಮೇಲೆ ಹೇಗೆ ಅಧಿಪತ್ಯವನ್ನ ಕೊಟ್ಟಿದ್ದೀರಾ, ನನಗೂ ಹಾಗೆ ಕರುಣಿಸಿ ಅಂತ ಕೇಳ್ತಾರೆ. ಆಗ ಬ್ರಹ್ಮದೇವರು ವರುಣನಿಗೆ ಆಲ್ರೆಡಿ ಅದನ್ನ ಕೊಟ್ಟಾಗಿದೆ, ನಿನಗೆ ಮತ್ತೆ ಕೊಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿದಾಗ ಅವರು ಇನ್ನೊಂದು ವಿನಂತಿ ಮಾಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಹಾಗಿದ್ರೆ ನಿಮ್ಮ ಒಂದು ಕಮಂಡಲದಲ್ಲಿ ವಿಷ್ಣುವಿನ ಪಾದವನ್ನ ತೊಳೆದಿರುವಂತ ಪವಿತ್ರ ಜಲ ಇದೆಯಲ್ಲ, ಅದನ್ನ ನನಗೆ ಕೊಡಿ ಅಂತ ಕೇಳ್ತಾರೆ. ಅದನ್ನು ಕೂಡ ಆಗಲ್ಲ ಅಂತ ಹೇಳಿದ್ದಕ್ಕೆ ಈ ಪುಷ್ಕರ ಅನ್ನೋರು ಮತ್ತೆ ಘೋರವಾದ ತಪಸ್ಸನ್ನ ಆಚರಣೆ ಮಾಡೇ ಮಾಡ್ತಾರೆ. ಹೇಗ ದೇವತೆಗಳು ಮಂತ್ರಕ್ಕೆ ಕಟ್ಟು ಬೀಳ್ತಾರೋ, ತಪಸ್ಸನ್ನ ಆಚರಣೆ ಮಾಡಿದಾಗ ಅವರು ವರಗಳನ್ನ ಕೊಟ್ಟೇ ತೀರ್ಬೇಕಾಗತ್ತೆ. ಅದಕ್ಕೆ ಬ್ರಹ್ಮದೇವರು ಒಂದು ವರವನ್ನ ಈ ಪುಷ್ಕರನಿಗೆ ಕರುಣಿಸ್ತಾರೆ. ಅದೇನಪ್ಪಾ ಅಂತಂದ್ರೆ, ಬ್ರಹ್ಮದೇವರು ಹೇಳ್ತಾರೆ, ನಿನಗೆ ವರುಣನಷ್ಟೇ ಪವಿತ್ರವಾದಂತ ಸ್ಥಾನವನ್ನ ನಿನಗೆ ಕರುಣಿಸ್ತೀನಿ. ಈ ಬೃಹಸ್ಪತಿ ಯಾನ ಏನಾಗತ್ತಲ್ಲ, ಅಂದ್ರೆ ಬೃಹಸ್ಪತಿ 12 ರಾಶಿಗಳಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡುವಾಗ ಒಂದೊಂದು ನದಿ 12 ದಿವಸಗಳ ಕಾಲ ಒಂದು ಪಾವಿತ್ರತೆಯವನ್ನ ಪಡ್ಕೊಳ್ಳುತ್ತೆ. ಆ ಒಂದು ದಿನಗಳಲ್ಲಿ ನೀನು ಆ ನದಿಗಳಲ್ಲಿ ಒಂದು ವಾಸ ಮಾಡುವಂತ ಒಂದು ವರವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಹೀಗೆ ಗಂಗೆಯಿಂದ ಮೊದಲಾದ 12 ನದಿಗಳು ಸಾರ್ಧ ತ್ರಿಕೋಟಿ ತೀರ್ಥ ಸಹಿತ ಪುಷ್ಕರನ ಒಂದು ನಿವಾಸ ಮಾಡುವ ಕಾಲಕ್ಕೆ ಪುಷ್ಕರ ಅಂತ ಒಂದು ಹೆಸರು ಬಂತು. ಹಾಗಿದ್ರೆ ನಾವು ಯಾವ್ಯಾವ ರಾಶಿಯಲ್ಲಿ ಪ್ರವೇಶ ಮಾಡುವಾಗ ಗುರುಗ್ರಹ 12 ದಿವಸಗಳ ಕಾಲ ಯಾವ ನದಿಗೆ ಪುಷ್ಕರ ಸ್ನಾನದ ಒಂದು ಮಹತ್ವ ಬರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ನಿಮಗೆಲ್ಲ ತಿಳಿದಿರೋ ಹಾಗೆ ಬೃಹಸ್ಪತಿ ಒಂದೊಂದ್ ವರ್ಷ ಒಂದೊಂದ್ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಮೇಷದಿಂದ ಮೊದಲಾದ 12 ರಾಶಿಗಳಲ್ಲಿ ಗುರುವಿನ ಒಂದು ಸಂಚಾರ ಸಮಯ ಏನಿದೆಯಲ್ಲ, ಅಲ್ಲಿ ಪುಷ್ಕರ ವಾಸ ಮಾಡ್ತಾನೆ. ಆಯಾ ನದಿಗಳಲ್ಲಿ 3.5 ಕೋಟಿ ತೀರ್ಥಗಳಿಂದ ಸಹಿತವಾದಂತ ತೀರ್ಥರಾಜ ಹಾಗೂ ಸಕಲ ಮುನಿಗಳು ಕೂಡ ವಾಸ ಮಾಡ್ತಾರೆ. ಆದ ಕಾರಣ ಪ್ರವೇಶ ಅಂದ್ರೆ ಗುರುವಿನ ಒಂದು ರಾಶಿ ಪ್ರವೇಶದಿಂದ 12 ದಿನಗಳು ಆದಿ ಪುಷ್ಕರ ಅಂತಲೂ, ಕೊನೆಯ 12 ದಿನಗಳನ್ನ ಅಂತ್ಯ ಪುಷ್ಕರ ಅಂತಾನೂ ಪ್ರಸಿದ್ಧಿ ಪಡೆದಿದೆ. ಈ ದಿನಗಳಲ್ಲಿ ನದಿ ತೀರಗಳಲ್ಲಿ ಮಾಡುವ ಒಂದು ಕ್ಷೇತ್ರವಾಸ, ತೀರ್ಥ ಸ್ನಾನ ಮತ್ತೆ ಶ್ರಾದ್ದಗಳು, ದಾನ, ವ್ರತ, ಜಪ, ತಪ, ಪೂಜಾದಿಗಳು ಎಲ್ಲದಕ್ಕೂ ಕೂಡ ಅನಂತ ಫಲಗಳು ದೊರೆಯುತ್ತೆ. ಅದಕ್ಕೆ ಕುಂಭಮೇಳಕ್ಕೆ ಕೋಟಿ ಕೋಟಿ ಜನ ಹರಿದು ಬರ್ತಾ ಇರೋದು, ಪುಣ್ಯ ಫಲವನ್ನ ಮತ್ತೆ ಅನಂತ ಫಲಗಳನ್ನ ಸಂಪಾದಿಸ್ಕೊಳ್ಬೇಕು ಅಂತ. ಈ ಒಂದು ಸುಕೃತ ನಮ್ಮ ಸನಾತನ ಧರ್ಮದಲ್ಲಿರೋದು ನಮಗೆ ಹೆಮ್ಮೆಯ ವಿಷಯ.
ಹಾಗಿದ್ರೆ ಪುಷ್ಕರ ಸ್ನಾನ ಮಾಡಬೇಕಾದ್ರೆ ಮೇಷರಾಶಿಯಲ್ಲಿ ಗುರುವಿನ ಒಂದು ಪ್ರವೇಶವಾದಾಗ ಗಂಗಾ ನದಿಗೆ ಪುಷ್ಕರ, ವೃಷಭ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ನರ್ಮದಾ ನದಿಗೆ, ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಸರಸ್ವತಿ ನದಿಗೆ, ಕರ್ಕಾಟಕ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಯಮುನಾ, ಸಿಂಹ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಗೋದಾವರಿ ನದಿಗೆ ಪುಷ್ಕರ, ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಕೃಷ್ಣಾ ನದಿಗೆ ಪುಷ್ಕರ, ತುಲಾ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಕಾವೇರಿ ನದಿಗೆ ಪುಷ್ಕರ, ವೃಶ್ಚಿಕ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಭೀಮರಥಿ ನದಿಗೆ ಪುಷ್ಕರ, ಧನುಸ್ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಪುಷ್ಕರ ನದಿಗೆ ಪುಷ್ಕರ, ಮಕರ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ತುಂಗಾಭದ್ರಾ ನದಿಗೆ ಪುಷ್ಕರ, ಕುಂಭ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಸಿಂಧೂ ನದಿಗೆ ಪುಷ್ಕರ, ಮೀನ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಪ್ರಣೀತಾ ನದಿಗೆ ಪುಷ್ಕರ. ಹಾಗಿದ್ರೆ ನಾನು ಕುಂಭಮೇಳ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಸ್ನಾನ ಮಾಡೋದ್ ಬಿಟ್ಟು ಪುಷ್ಕರದ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂತ ಅನ್ಕೊಳ್ತಿದ್ದೀರಾ? ಯಾಕೆ ಅಂತಂದ್ರೆ ಎಷ್ಟೋ ಜನ ಕುಂಭಮೇಳಕ್ಕೆ ಹೋಗಕ್ಕಾಗಿಲ್ವೇ, ಫ್ಲೈಟ್ ಚಾರ್ಜಸ್ ಜಾಸ್ತಿ ಇದೆ, ಟ್ರಾವೆಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗತ್ತೆ ಅಂತ ಅನ್ಕೊಳ್ಳೋರು ನಿಮ್ಗೆ ಈ ಒಂದು ಪ್ರಿವಿಲೇಜ್ ಕೂಡ ಇದೆ. ಈ ಒಂದು ಪುಷ್ಕರ ಸ್ನಾನವನ್ನ ಮಾಡಿದಾಗ್ಲೂ ಕೂಡ ನಿಮಗೆ ಅದೇ ವಿಶೇಷವಾದಂತ ಫಲಗಳು ನಿಮಗೆ ದೊರೆಯುತ್ತೆ ಅನ್ನೋ ಒಂದು ನಾಲೆಜ್ ಇರ್ಲಿ ಅನ್ನೋದಕ್ಕೋಸ್ಕರ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಒಂದು ದಂತಕಥೆ ಪ್ರಕಾರ ತುಂದಿಲ ಎಂಬ ಒಬ್ಬ ಋಷಿ ಇರ್ತಾನೆ. ಅವನು ಶಿವನನ್ನ ತಪಸ್ಸನ್ನ ಆಚರಣೆ ಮಾಡಿದ್ರಿಂದ ಅವನು ಶಿವನ ಅಂಶಗಳಲ್ಲಿ ಸೇರಿ ನೀರೇ ಆಗಿ ಬಿಡ್ತಾನಂತೆ. ಅವನಿಗೆ ಪುಷ್ಕರ ಅಂತ ಒಂದು ಜಲದೇವತೆಯ ಒಂದು ಹೆಸರನ್ನ ಅವನಿಗೆ ಕೊಡ್ತಾರಂತೆ. ಅದಕ್ಕೆ ಅವನು ಬ್ರಹ್ಮನ ಕುರಿತು ತಪಸ್ ಮಾಡಿ ನನಗೆ ವರುಣ ದೇವರಿಗಿರುವಂತ ಪೊಸಿಷನ್ ನ ಕೊಡಿ ಅಂತ ಅವನು ಪ್ರಾರ್ಥನೆ ಮಾಡಿ ನಂತರ ಆ ಕತೆ ಏನು ಅಂತ ನಿಮ್ಗೆ ನಾನು ತಿಳಿಸಿದ್ದೀನಿ. ಸೊ ಈ ತರ ಪುಷ್ಕರ ಸ್ನಾನ ಮಾಡೋದ್ರಿಂದ ಏನೆಲ್ಲ ಆಗತ್ತೆ ಅಂತಂದ್ರೆ, ಇದರಲ್ಲಿ 64 ಕೋಟಿ ತೀರ್ಥಗಳು ಭೂಲೋಕಕ್ಕೆ ಪುಷ್ಕರದ ಒಂದು ಸಮಯ ಅಂತ ಹೇಳದ್ನಲ್ಲ, ಗುರುಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವಂತ ಒಂದು 12 ದಿನಗಳ ಕಾಲವನ್ನ ಪುಷ್ಕರ ಅಂತಾರೆ. ಆ ಒಂದು ವೇಳೆಯಲ್ಲಿ ಈ ಭೂಲೋಕಕ್ಕೆ 64 ಕೋಟಿ ತೀರ್ಥಗಳು ಇಳಿದು ಬರ್ತವಂತೆ. ಅಷ್ಟೇ ಅಲ್ಲ, ಈ ನದಿಗಳಿಗೆ ವಿಶೇಷವಾದಂತಹ ಶಕ್ತಿ ಸಿಕ್ಕು ಈ ವೇಳೆಯಲ್ಲಿ ದೇವಾನುದೇವತೆಗಳು, ಸಪ್ತ ಋಷಿಗಳು, ನವಖಾಂಡ ಋಷಿಗಳು, ಎಲ್ಲಾ ಮಹರ್ಷಿಗಳು ನದಿಯಲ್ಲಿ ಸ್ನಾನ ಮಾಡಕ್ಕೆ ಭೂಲೋಕಕ್ಕೆ ಅಂತ ಇಳಿದು ಬರ್ತಾರಂತೆ ಸೂಕ್ಷ್ಮ ರೂಪದಲ್ಲಿ. ಹೀಗಾಗಿ ಪುಷ್ಕರವಾದ ನದಿ 12 ದಿನಗಳವರೆಗೆ ದೈವಿ ಶಕ್ತಿಯನ್ನ ಹೊಂದಿರುತ್ತೆ ಅಂತ ಒಂದು ಅಚಲವಾದಂತ ನಂಬಿಕೆ ನಮ್ಮ ಧರ್ಮದಲ್ಲಿ ಇದೆ. ಈ ಪುಷ್ಕರದ ಒಂದು ಸಂದರ್ಭದಲ್ಲಿ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಎಲ್ಲ ಜೀವಿಗಳ ಒಂದು ಪವಿತ್ರಗೊಂಡು ಈ ವೇಳೆ ದಾನ ಧರ್ಮ ಮಾಡಿದವರಿಗೆ ವಿಶೇಷವಾದಂತ ಪುಣ್ಯ ಕೂಡ ಲಭಿಸುತ್ತೆ. ಅಷ್ಟೇ ಅಲ್ಲ, ಗುರುಬಲ ಇಲ್ಲ ಅನ್ನೋರ್ಗೆ ಪುಷ್ಕರ ಸ್ನಾನ ಮಾಡೋದ್ರಿಂದ ಗುರುವಿಗೆ ಒಂದು ನಿಮ್ಮ ಜಾತಕಗಳಲ್ಲಿ ಬಲ ಸಿಕ್ಕು ವಿಶೇಷವಾದಂತ ಗುರುಗಳ ಅನುಗ್ರಹ ಕೂಡ ಆಗಿ ನಿಮ್ಮ ಜೀವನ ತುಂಬಾ ಪಾಸಿಟಿವ್ ಆಗಿ ಬದಲಾವಣೆ ಅಂತೂ ಖಂಡಿತ ಆಗತ್ತೆ. ಈ ಕುಂಭಮೇಳದ ಒಂದು ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಬರೇ 4 ಪವಿತ್ರವಾದಂತ ಕ್ಷೇತ್ರಗಳಲ್ಲಿ ಯಾಕೆ ಈ ಕುಂಭಮೇಳವನ್ನ ಆಚರಿಸಲಾಗತ್ತೆ? 12 ವರ್ಷಗಳಕ್ಕೆ ಒಮ್ಮೆ ಮತ್ತೆ 6 ವರ್ಷಕ್ಕೆ ಒಮ್ಮೆ ಅರ್ಧ ಕುಂಭಮೇಳವನ್ನ ಕೂಡ ಆಚರಿಸಲಾಗತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಸಮುದ್ರ ಮಂಥನದ ಒಂದು ಸಮಯದಲ್ಲಿ ದೇವಾನುದೇವತೆಗಳು ಅಮೃತಕ್ಕಾಗಿ ಕಿತ್ತಾಟ ನಡೀತಾರೆ. ಆಗ ಮೋಹಿನಿ ಅವತಾರದಲ್ಲಿ ಮಹಾವಿಷ್ಣು ಬಂದು ಆ ಅಮೃತ ತುಂಬಿದಂತ ಒಂದು ಕಲಶವನ್ನ ಹೊತ್ಕೊಂಡ್ ಬಂದು ಅದನ್ನ ದೇವತೆಗಳಿಗೆ ಹಂಚ್ತಾ ಇರುವಾಗ ಅದರಲ್ಲಿ ಒಂದು 4 ಹನಿಗಳು ಮಾತ್ರ ಭೂಮಿಯ ಒಂದು 4 ಕಡೆ ಬೀಳುತ್ತವಂತೆ. ಆ ಒಂದು 4 ಹನಿಗಳು ಬಿದ್ದಂತ ಜಾಗ ಏನಿದೆ ಅದೇ 4 ಪುಣ್ಯ ಕ್ಷೇತ್ರಗಳು, ಪುಣ್ಯ ನದಿಗಳಾಗಿ ಹರಿತಿದೆ ಅಂತ ಒಂದು ಪ್ರತೀತಿ ಇದೆ. ಅದು ಯಾವ್ದಪ್ಪ ಅಂತಂದ್ರೆ, ಈಗ ಪ್ರಯಾಗ್ರಾಜ್ ಅಲ್ಲಿ ನಡೀತಿರುವಂತ ಕುಂಭಮೇಳ ಇದೆಯಲ್ಲ, ಆ ಪ್ರಯಾಗ್ರಾಜ್ ಅನ್ನೋ ಒಂದು ಸ್ಥಳದಲ್ಲಿ ಕೂಡ ಆ ಒಂದು ಅಮೃತದ ಹನಿ ಬಿದ್ದಿರುವಂತ ಜಾಗ. ಅಷ್ಟೇ ಅಲ್ಲ, ಹರಿದ್ವಾರ್, ನಾಸಿಕ್ ಹಾಗೂ ಉಜ್ಜಯಿನಿಯಲ್ಲೂ ಕೂಡ ಈ ಒಂದು ಹನಿಗಳು ಬಿದ್ದು ಅಲ್ಲೆಲ್ಲಾ ಕೂಡ ಕುಂಭಮೇಳವನ್ನ ಆಚರಿಸಲಾಗುತ್ತೆ. ಪ್ರತಿ 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭದ ಹೆಸರಲ್ಲಿ ಕುಂಭಮೇಳ ಆಯೋಜನೆ ಮಾಡಲಾಗುತ್ತೆ. ಆದ್ರೆ ಇದು ಬರೇ ಪ್ರಯಾಗ್ರಾಜ್ ಮತ್ತೆ ಹರಿದ್ವಾರಲ್ಲಿ ಮಾತ್ರ ಆಚರಣೆಯನ್ನ ಮಾಡ್ತಾರೆ. ಈಗ ಪೂರ್ಣ ಕುಂಭಮೇಳ ಅಂತ 12 ವರ್ಷಗಳಿಗೆ ಒಮ್ಮೆ ಬರುತ್ತೆ. ಅದು ಆ ವೃತ್ತವನ್ನ ಪೂರ್ಣ ಮಾಡಿದಾಗ ಆ ಒಂದು 12 ವರ್ಷಗಳಿಗೆ ಒಮ್ಮೆ ಬರುವಂತ ಕುಂಭಮೇಳ ಏನಿದೆಯಲ್ಲ ಅದು ಬಂದು ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಹಾಗೂ ಉಜ್ಜಯಿನಿಯಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಆದ್ರೆ ಈ ಪೂರ್ಣ ವೃತ್ತವಾಗಿ 12 ಬಾರಿ ಬಂದು 12 × 12 ಅಂದ್ರೆ 144 ಅಂತರಂದ್ರೆ 144 ವರ್ಷಗಳಿಗೊಮ್ಮೆ ಬರುವಂತ ಈ ವಿಶೇಷವಾದಂತ ಮಹಾಕುಂಭಮೇಳ ನಡೀತಾ ಇರೋದು ನಮಗೆಲ್ಲ ಸಾಕ್ಷಿಭೂತವಾಗಿರೋದು ನಮ್ಮ ಸೌಭಾಗ್ಯನೇ ಸರಿ. ಈ ಕುಂಭಮೇಳದಲ್ಲಿ ಒಂದು ವಿಶೇಷವಾದಂತ ಸ್ನಾನಗಳಿವೆ. ಅದಕ್ಕೆ ಶಾಹಿ ಸ್ನಾನ ಅನ್ನೋ ಒಂದು ಹೆಸರು ಕೂಡ ಇದೆ. ಅಂದ್ರೆ ಪವಿತ್ರವಾದಂತ ಸ್ನಾನ ಅನ್ನುವಂತ ಒಂದು ಪ್ರತೀತಿ. ಕಾಯ ವಾಚ ಮನಸ ಕರ್ಮಣಿ ನೀವು ಶ್ರದ್ಧಾ ಭಕ್ತಿಯಿಂದ ಆ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಸ್ನಾನವನ್ನ ಆಚರಣೆ ಮಾಡಿದ್ರು ಕೂಡ ನಿಮ್ಮ ಮನಃಶಕ್ತಿಯ ಒಂದು ಪ್ರಭಾವದಿಂದಾಗಿ ನೀವು ಯಾವ ತರ ಇಚ್ಛಿಸ್ತೀರೋ ಅದೇ ತರಾನೇ ನಿಮ್ಗೆ ಪುಣ್ಯ ಫಲಗಳು ಖಂಡಿತವಾಗ್ಲೂ ದೊರೆಯುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತೆ ಸರಸ್ವತಿ ನದಿಗಳ ಒಂದು ಪುಣ್ಯ ಮಿಲನ ತ್ರಿವೇಣಿ ಸಂಗಮವಾಗಿ ಹರಿಯತ್ತೆ. ಹಾಗಿದ್ರೆ ಗಂಗಾ ನದಿ ಮತ್ತೆ ಯಮುನಾ ನದಿ ನಮ್ಮ ಕಣ್ಣಿಗೆ ನೋಡ್ಲಿಕ್ಕೆ ಸಿಗತ್ತೆ, ಆದ್ರೆ ಸರಸ್ವತಿ ನದಿ ಮಾತ್ರ ನಮ್ಗೆ ಕಾಣೋದಿಲ್ಲ. ಯಾಕೆ ಅಂದ್ರೆ ಅವಳು ಗುಪ್ತಗಾಮಿನಿಯಾಗಿ ಭೂಮಿಯ ಒಡಲಿನಿಂದ ಹರಿದು ಈ ಎರಡು ನದಿಗಳನ್ನ ಸೇರ್ತಾಳೆ. ಭೂಮಿಯ ಒಳಗೆ ಹರಿಯೋದ್ರಿಂದ ಇವರಿಗೆ ಗುಪ್ತಗಾಮಿನಿ ಅನ್ನೋ ಒಂದು ಹೆಸರು ಕೂಡ ಬಂದಿದೆ. ಆದರೆ ಇದೇ ಸರಸ್ವತಿ ನದಿ ತಿರುಪತಿ ಬೆಟ್ಟದ ಮೇಲಿರುವ ಶ್ರೀವಾರಿ ಕಲ್ಯಾಣಿಯಲ್ಲಿ ಬಂದು ಸೇರ್ತಾಳೆ ಆ ಮಹಾತಾಯಿ ಅನ್ನೋ ಒಂದು ಅಚಲವಾದಂಥ ನಂಬಿಕೆ ಇದೆ. ಇದು ಇನ್ನೊಂದು ದಿವಸ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಗಿದ್ರೆ ನಮ್ಗೆ ಸಮುದ್ರ ಮಂಥನದ ಕಾಲದಲ್ಲಿ ನಮಗೆ ಅಮೃತ ಸಿಕ್ಕು ಈ ಒಂದು ನದಿಗಳಲ್ಲಿ 4 ಹನಿಗಳನ್ನು ಬಿದ್ದು ಅದು ನಮಗೆ ಸ್ನಾನದ ಒಂದು ವಿಶೇಷವಾದಂತ ಸೌಭಾಗ್ಯನ ಮಾತ್ರ ಕರುಣಿಸಿದ್ಯಾ. ಅಷ್ಟೇ ಅಲ್ಲ, ಸಮುದ್ರ ಮಂಥನದಿಂದ ನಮಗೆ 14 ವಿಶೇಷವಾದಂತ ರತ್ನಗಳು ನಮಗೆ ದೊರೆತಿದೆ. ಅದು ಯಾವ್ದಪ್ಪ ಅಂತಂದ್ರೆ ಕಾಮಧೇನು, ಉಚ್ಚಶ್ರವಸ್ಸನ್ನೋ 7 ತಲೆಗಳಿರುವಂತ ಕುದುರೆ, ಐರಾವತ, ಕೌಸ್ತುಭಮಣಿ, ಪಾರಿಜಾತ, ದೇವವೃಕ್ಷ ಅಂತಾನೆ ಕರೆಸ್ಕೊಳ್ಳುವಂತ ಪಾರಿಜಾತ, ಕಲ್ಪವೃಕ್ಷ, ನಮ್ಮ ವಿಶಸ್ನೆಲ್ಲ ಫುಲ್ಫಿಲ್ ಮಾಡುವಂತ ಒಂದು ಟ್ರೀ ಹೆವೆನ್ ಅಲ್ಲಿ ಇರುತ್ತೆ ಅಂತ ನಾವು ಕೇಳ್ತೀವಲ್ಲ, ಅದೇ ತರ ಕಲ್ಪವೃಕ್ಷ, ಅಪ್ಸರೆಯರಲ್ಲಿ ರಂಭ, ಚಂದ್ರ, ಮಹಾವಿಷ್ಣುವನ ವಕ್ಷಸ್ಥಲದಲ್ಲಿ ವಾಸ ಮಾಡುವಂತ ಮಹಾಲಕ್ಷ್ಮಿ ದೇವಿ, ಕೃಷ್ಣ ಊದುವಂತ ಪಂಚಜನ್ಯ ಅನ್ನೋ ಒಂದು ಶಂಖ ಕೂಡ ಸಮುದ್ರ ಮಂಥನ ಮಾಡುವಂತ ಸಂದರ್ಭದಲ್ಲೇ ಸಿಕ್ಕಿರೋದು. ಅಷ್ಟೇ ಅಲ್ಲ, ಹಾಲಾಹಲ ಅನ್ನೋ ವಿಷ, ವಾರುಣಿ ಅಂತಂದ್ರೆ ವಾರುಣಿ ಅನ್ನೋ ಒಂದು ಸ್ತ್ರೀ ಮಧುರಾ ಪಾತ್ರೆಯನ್ನ ಹಿಡ್ಕೊಂಡು ಬರ್ತಾಳೆ. ಅವಳು ವರುಣನ ಧರ್ಮಪತ್ನಿ. ಧನ್ವಂತರಿ ನಿಮಗೆಲ್ಲ ಗೊತ್ತೇ ಇದೆ, ಆಯುರ್ವೇದದಲ್ಲಿ ವಿಶೇಷವಾದಂತ ಸ್ಥಾನವನ್ನ ಪಡ್ಕೊಂಡಿರುವಂತ ಧನ್ವಂತರಿ ದೈವ ನಮ್ಗೆ ಎಷ್ಟೋ ಒಂದು ಕಾಯಿಲೆಗಳನ್ನ ವಾಸಿ ಮಾಡೋದ್ರಲ್ಲಿ ನಮ್ಗೆ ಅನುಗ್ರಹ ಮಾಡ್ತಾರೆ. ಕೊನೆಯದಾಗಿ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅಮೃತ ಅಂತಂದ್ರೆ ಯಾವುದು ಸಾವೇ ಇಲ್ಲದಂತೆ ಒಂದು ವರವನ್ನ ಕರುಣಿಸುವಂತ ಅಮೃತ ಕೂಡ ನಮಗೆ ಸಮುದ್ರ ಮಂಥನದ ಒಂದು ಸಮಯದಲ್ಲಿ ಸಿಕ್ಕಂತ ಒಂದು ರತ್ನ. ಅದಕ್ಕೆ ಈ ಒಂದು 4 ಹನಿಗಳು ಬಿದ್ದಂತ ಒಂದು ಕ್ಷೇತ್ರಗಳಾದಂತ ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ್ ಮತ್ತೆ ನಾಸಿಕ್ನಲ್ಲಿ ನಡೆಯುವಂತ ಕುಂಭಮೇಳದ ಒಂದು ಮಹತ್ವ ಅಷ್ಟಿದೆ. ಈ ವರ್ಷ
ಮನುಷ್ಯನ ಏಳೇಳು ಜನ್ಮ ಪಾಪಗಳನ್ನ ತೊಳೆಯುವಂತ, ತೊಳೆಯಬಲ್ಲಂತ, ಶತಮಾನಗಳಿಗೊಮ್ಮೆ ಘಟಿಸುವಂತ ದಿವ್ಯಾದ್ಭುತ ಪುಣ್ಯ ಸ್ನಾನ ಮಹಾಕುಂಭ ಮೇಳ 144 ವರ್ಷಗಳಿಗೊಮ್ಮೆ ನಡೀತಾ ಇರುವಂತ ಪ್ರಯಾಗರಾಜ್ನಲ್ಲಿ ನೀವು ಸಮಸ್ತ ಧಾರ್ಮಿಕ ಬಂಧುಗಳು, ಸನಾತನ ಧರ್ಮವನ್ನ ದೈವ ಅಂತಾನೆ ಪಾಲಿಸ್ತಿರುವಂತ ಜನಗಳಿಗೆ ನಾನು ಪೂರ್ಣ ಸ್ನಾನದ ಪೂರ್ಣ ಫಲಗಳು ಸಿಗಲಿ ಅಂತ ನಾನು ಆಶಿಸ್ತೀನಿ. ಮರಿಬೇಡಿ, ಡಿಸಪಾಯಿಂಟ್ ಆಗ್ಬೇಡಿ. ನಿಮಗೆ ಈ ಒಂದು ಕುಂಭಮೇಳದಲ್ಲಿ ನನಗೆ ಬಜೆಟ್ ಆಗ್ತಿಲ್ಲ, ನಾನು ಹೋಗಿ ಸ್ನಾನ ಮಾಡಕ್ ಆಗ್ತಿಲ್ಲ ಅನ್ನೋರು ಈ ಪುಷ್ಕರ ಒಂದು ಸ್ನಾನದ ಒಂದು ಮಹತ್ತನ್ನ ಕೂಡ ನಾನು ತಿಳಿಸಿದ್ದೀನಿ. ಪುಷ್ಕರ ನದಿಯ ಒಂದು ರಾಶಿ ಗುರು ಪ್ರವೇಶ ಆಗುವಾಗ ಯಾವ್ಯಾವ ನದಿಗಳಿಗೆ ಆ ಒಂದು ಶಕ್ತಿ ಸಂಚಾರ ಆಗತ್ತೆ ಅಂತಾನು ನಾನು ತಿಳಿಸಿದ್ದೀನಿ. ಆಗ ಕೂಡ ನೀವು ಹೋಗಿ ಸ್ನಾನ ಮಾಡಬಹುದು. ನಮಗೆ ಈ ಒಂದು ಪ್ರಿವಿಲೇಜು ನಮ್ಮ ಧರ್ಮದಲ್ಲಿರೋದಕ್ಕೆ ನಾವು ಯಾವಾಗ್ಲೂ ಚಿರಋಣಿಗಳಾಗಿ ಧಾರ್ಮಿಕರಾಗಿ ಉಳ್ಕೊಳ್ಳೋಣ.
ನಿಮಗೆಲ್ಲ ತಿಳಿದಿರೋ ಹಾಗೆ ಗುರುಗ್ರಹವನ್ನ ಜೀವಕಾರಕ ಗ್ರಹ ಅಂತಾನೆ ಹೇಳ್ತಾರೆ ಜ್ಯೋತಿಷ್ ಶಾಸ್ತ್ರದಲ್ಲಿ. ಅಂತಹ ಜೀವಕಾರಕನಾದಂಥ ಗುರುಗ್ರಹ ಇನ್ನು ವೃಷಭ ರಾಶಿಯಲ್ಲಿ ಮೇ 13ನೇ ತಾರೀಕು 2025ರವರೆಗೆ ಸಂಚಾರ ಮಾಡೋದ್ರಿಂದ ಪ್ರಯಾಗರಾಜಕ್ಕೆ ಹೋಗೋಕ್ಕಾಗಿಲ್ಲ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಕ್ಕಾಗಿಲ್ಲ ಅಂತ ಪೇಚಾಡ್ಕೊಳ್ತಾ ಇದ್ರೆ ನೀವು ಖಂಡಿತವಾಗ್ಲೂ ಮೇ 13ನೇ ತಾರೀಕುವರೆಗೂ ನಿಮಗೆ ಈ ಒಂದು ಸುಯೋಗ ಇದೆ. ನೀವು ಸ್ನಾನವನ್ನ, ಪುಣ್ಯ ಸ್ನಾನವನ್ನ ನೀವು ವಿವಿಧವಾದಂಥ ಕ್ಷೇತ್ರಗಳಲ್ಲಿ ನೀವು ಆಚರಣೆ ಮಾಡೋದ್ರಿಂದ ಅಷ್ಟೇ ಪುಣ್ಯ ಫಲಿತಗಳು ಬರುತ್ತೆ. ಅಷ್ಟೇ ಅಲ್ಲ, ಈ ಸಂಚಿಕೆಯಲ್ಲಿ ನಿಮಗೆ ಪುಷ್ಕರ ಅಂದರೆ ಏನು, ಪುಷ್ಕರ ಸ್ನಾನ ಎಲ್ಲೆಲ್ಲಿ ನಡೆಯುತ್ತೆ, ಯಾವ ಯಾವ ನದಿಗಳಲ್ಲಿ ಗುರು ಸಂಚಾರ ಮಾಡುವಾಗ ವಿಶೇಷವಾದಂಥ ಲೈಫ್ ಫೋರ್ಸ್ ಅಂತಂದರೆ ಜೀವಶಕ್ತಿ ಅದರಲ್ಲಿ ಸಂಚಾರ ಆಗತ್ತೆ, ಆಗ ಸ್ನಾನ ಮಾಡೋದ್ರಿಂದ ನಮಗೆ ಏನು ಫಲಿತಗಳು ಬರುತ್ತವೆ ಅಂತ ಈ ಸಂಚಿಕೆಯಲ್ಲಿ ನಾವು ಹೇಳಿದ್ದೀವಿ.
ಈ ಒಂದು ವಿಶೇಷವಾದಂಥ ಕುಂಭಮೇಳದ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೀವಿ. ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳು ಬೇಕು ಅಂತಂದರೆ, ನಿಮಗೆ ಇಷ್ಟ ಆಗಿದೆ ಅಂತ ಆದರೆ ನೀವು ನಮಗೆ ಕಮೆಂಟ್ ಮೂಲಕ ಖಂಡಿತವಾಗ್ಲೂ ತಿಳಿಸಿ. ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್ ಜೊತೆಯಲ್ಲಿ, ನಿಮ್ಮ ಫ್ಯಾಮಿಲಿ ಜೊತೆಯಲ್ಲಿ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಮೇಲಿರಲಿ. ನಿಮ್ಮ ಆರೋಗ್ಯ ಮತ್ತು ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರಲಿ ಅಂತ ಹೇಳ್ತಾ ನಮಸ್ತೆ. ಹರ ಹರ ಮಹಾದೇವ್.